ಗೆಳೆಯರೇ ನಮಸ್ಕಾರ. ರಾಜಕೀಯವಾಗಿ ಅಥವಾ ವ್ಯಕ್ತಿಗತವಾಗಿ ನಮ್ಮ ಭಾರತ ಅಥವಾ ಕರ್ನಾಟಕ ರಾಜ್ಯವು ಒಬ್ಬ ಧೀಮಂತ ವ್ಯಕ್ತಿಯನ್ನು ಇವತ್ತು ಕಳೆದುಕೊಂಡಿದೆ. ಹೌದು, S M krishna, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ S M krishna ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಅವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ ಈ ಒಂದು ವಿಡಿಯೋದಲ್ಲಿ. ಇವರ ಪೂರ್ತಿ ಹೆಸರು ಸೋಮನಹಳ್ಳಿಯ ಮಲ್ಲಯ್ಯ ಕೃಷ್ಣ, ಶಾರ್ಟಾಗಿ S M krishna ಅಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ. ಸದ್ಯಕ್ಕೆ ಇವರಿಗೆ ಇದ್ದಿರ್ತಕ್ಕಂಥ ವಯಸ್ಸು 92 ಆಗಿತ್ತು. ಇವರ ಜನನ 1 ಮೇ 1932ರಲ್ಲಿ, ಅಂದರೆ ಇಂದು 10 ಡಿಸೆಂಬರ್ 2024ರಂದು ನಮ್ಮನ್ನೆಲ್ಲವನ್ನು ಅಗಲಿದ್ದಾರೆ. ಸರಿಯಾಗಿ ರಾತ್ರಿ 2:45ಕ್ಕೆ ಇವರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿರ್ತಕ್ಕಂಥದ್ದು. ಇವರ ಶಿಕ್ಷಣದ ಬಗ್ಗೆ ನೋಡೋದಾದರೆ ಬೆಂಗಳೂರಿನ ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಪದವಿಯನ್ನು ಪಡೆದುಕೊಂಡಿದ್ದರು. ಪದವಿಯನ್ನು ಪಡೆದುಕೊಂಡ ನಂತರ ಪ್ರಮುಖವಾಗಿ ಬೆಂಗಳೂರಿನ ರೇಣುಕಾಚಾರ್ಯ ಕಾನೂನು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಓಕೆ, ಅವರು 1962ರಲ್ಲಿ ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾದರು. ನಂತರ 1968ರಲ್ಲಿ ಸಂಸತ್ತಿಗೂ ಕೂಡ ಪಾದಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರಬೇಕಾಗಿರ್ತಕ್ಕಂಥ ಮಾಹಿತಿ. ಪ್ರಮುಖವಾಗಿ S M krishna ಅವರ ಬಗ್ಗೆ ನೋಡೋದಾದರೆ 1999ರಿಂದ 2004ರವರೆಗೆ ಕರ್ನಾಟಕದ 10ನೇ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಓಕೆ, ಕರ್ನಾಟಕದ ಚೀಫ್ ಮಿನಿಸ್ಟರ್ ಆಗಿ, 10ನೇ ಚೀಫ್ ಮಿನಿಸ್ಟರ್ ಆಗಿ 1999ರಿಂದ 2004ರವರೆಗೆ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು. ಪರ್ಟಿಕ್ಯುಲರ್ಲಿ ನನ್ನ ಬಗ್ಗೆ ಹೇಳ್ಕೋಬೇಕಾದ್ರೆ ನನಗೆ CM ಅಂತ ಫಸ್ಟ್ ಟೈಮ್ ಗೊತ್ತಿರೋದೇ ಯಾರಂತ ಹೇಳೋದಾದರೆ ಸರ್ ನಮ್ಮ S M krishna ಅವರು. ಅವ್ರಿಗಿಂತ ಮುಂಚೆ ನನಗೆ ಯಾರೂ CM ಗೊತ್ತೇ ಇರಲಿಲ್ಲ. ಅಂದರೆ ನಂಗೆ ತಿಳುವಳಿಕೆ ಬಂದ ಮೇಲೆ ಗೊತ್ತಾಗಿರ್ತಕ್ಕಂಥ ಮೊದಲನೇ ಮುಖ್ಯಮಂತ್ರಿ S M krishna ಅವರಾಗಿದ್ದರು. ಸರಿನಾ? ಸೊ ನಂತರ 2004ರಿಂದ 2008ರವರೆಗೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. 2004ರಲ್ಲಿ ನೋಡಿ, ಪ್ರಮುಖವಾಗಿ ಇಲ್ಲಿ ಅವರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯ ಸ್ಥಾನದಿಂದ ಅಂದರೆ ಅವರ ಕಾಲಾವಧಿ ಮುಗಿದು ಹೋಗ್ತದೆ. ನಂತರ 2004ರಿಂದ 2008ರವರೆಗೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಪ್ರಮುಖವಾಗಿ ನಮ್ಮ ರಾಜ್ಯದ ಪ್ರಗತಿಗೂ ಕೂಡ ಕೃಷ್ಣ ಅವರು ನೀಡಿರ್ತಕ್ಕಂಥ ಕೊಡುಗೆ ಅಪಾರ. ನಾವು ಅದನ್ನು ಎಂದಿಗೂ ಮರೆಯುವ ಹಾಗಿಲ್ಲ. ಬೆಂಗಳೂರು ನಗರವನ್ನು ನಾವು ಇವಾಗೇನು ಸಿಲಿಕಾನ್ ವ್ಯಾಲಿ ಅಂತ ಕರೀತಾ ಇದ್ದೀವಲ್ಲ, ಅದನ್ನು ರೂಪಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಪ್ರಮುಖರಲ್ಲಿ S M krishna ಅವರು ಕೂಡ ಒಬ್ಬರು ಆಗಿರ್ತಕ್ಕಂಥದ್ದು. ಇಂಟರ್ನ್ಯಾಷನಲ್ ಟೆಕ್ ಪಾರ್ಕ್ಸ್ ಇವಾಗೇನು ನಮ್ಮ ಬೆಂಗಳೂರಲ್ಲಿ ಕಾಣ್ತಾ ಇದ್ದಾವಲ್ಲ, ಮಾನ್ಯತಾ ಟೆಕ್ ಪಾರ್ಕ್ ಹಲವಾರು ಇದ್ದಾವೆ, ಅವುಗಳೆಲ್ಲವರ ಯೋಜನೆಯು ಕೂಡ S M krishna ಅವರಿಂದನೇ ಆರಂಭವಾಗಿರ್ತಕ್ಕಂಥದ್ದು. ಇಂಟರ್ನ್ಯಾಷನಲ್ ಟೆಕ್ ಪಾರ್ಕ್ಸ್, ಮೆಟ್ರೋ ಯೋಜನೆಗಳು ಅವರ ನಾಯಕತ್ವದ ಫಲ ಎಂದರೆ ತಪ್ಪಾಗಲಾರದು. 2017ರಲ್ಲಿ ಕಾಂಗ್ರೆಸ್ ಜೊತೆಗಿನ ಸಂಬಂಧವನ್ನು ಕಡಿತಗೊಳಿಸಿ ಬಿಜೆಪಿಯನ್ನು ಸೇರಿದರು. ತಮ್ಮ ರಾಜಕೀಯ ಜೀವನ ಆರಂಭ ಮಾಡಿಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಿಂದ. ಆದರೆ 2017ರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಹೀಗಾಗಿ ಕಾಂಗ್ರೆಸ್ನೊಂದಿಗೆ ಇದ್ದಿರ್ತಕ್ಕಂಥ 50 ವರ್ಷಗಳ ಸುದೀರ್ಘ ಒಡನಾಟ ಕೊನೆಯಾಗಿ ಬಿಜೆಪಿಗೆ ಸೇರ್ಪಡೆಯಾದರು. ಓಕೆ, ರೀಸೆಂಟ್ ಡೇಸ್ ಯಾವುದೇ ರಾಜಕೀಯ ಕಾರ್ಯಕ್ರಮಗಳಲ್ಲಿ ಇವರು ಭಾಗವಹಿಸ್ತಾ ಇರಲಿಲ್ಲ. ಸರಿನಾ? ಸೊ ಒಟ್ಟಾರೆಯಾಗಿಯೂ 60 ವರ್ಷಗಳ ಒಂದು ರಾಜಕೀಯ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು S M krishna ಅವರು. ಅದರಲ್ಲಿ ಪ್ರಮುಖವಾಗಿ 50 ವರ್ಷಗಳನ್ನು ಕಾಂಗ್ರೆಸ್ಸಲ್ಲಿ ಕಳೆದರೆ 10 ವರ್ಷಗಳನ್ನು ಬಿಜೆಪಿಯಲ್ಲಿ ಕಳೆದಿರ್ತಕ್ಕಂಥದ್ದು.
ಇವರು ಮಾಜಿ ವಿದೇಶಾಂಗ ಸಚಿವರಾಗಿ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿ 6 ದಶಕಗಳಿಗೂ ಹೆಚ್ಚು ಅಧಿಕ ವೃತ್ತಿ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದಂತೆ ನೋಡಿಕೊಂಡಿದ್ದಾರೆ. ಓಕೆ, ಯಾವುದೇ ಒಂದು ಪಾಯಿಂಟ್ ಕೂಡ ಇಲ್ಲ ಇವರ ಬಗ್ಗೆ ಕೆಟ್ಟದಾಗಿ ಹೇಳಬೇಕಂದ್ರೆ. ಯಾವಾಗಲೂ ಹಸನ್ಮುಖಿಯಾಗಿರ್ತಕ್ಕಂಥ ವ್ಯಕ್ತಿ S M krishna ಅವರಾಗಿದ್ದರು. ಸಾರ್ವಜನಿಕ ಕ್ಷೇತ್ರದ ಸಾಧನೆಯನ್ನು ಗಮನಿಸಿ 2023ರಲ್ಲಿ ರಾಷ್ಟ್ರಪತಿಯ ಭವನದಲ್ಲಿ ದ್ರೌಪದಿ ಮುರ್ಮು ಅವರು ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಿದರು. ಸೊ ಇಲ್ಲಿ ಇಮೇಜಲ್ಲೂ ಕೂಡ ನೋಡಬಹುದು ನೀವು, ಭಾರತ ಸರ್ಕಾರ ನೀಡುವ ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಒಂದಾಗಿರ್ತಕ್ಕಂಥ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೂಡ S M krishna ಅವರು ಪಡೆದುಕೊಂಡಿದ್ದಾರೆ 2023ರಲ್ಲಿ. ಸೊ ಇಷ್ಟೆಲ್ಲ ಸಾಧನೆಯನ್ನು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿ, ರಾಜ್ಯಪಾಲರಾಗಿ, ಪದ್ಮವಿಭೂಷಣ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ S M krishna ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಹಾಗಾಗಿ ಕರ್ನಾಟಕದ ಪ್ರಗತಿಪರ ನಾಯಕರಾದ ಕೃಷ್ಣ ಅವರ ಜೀವನ ಮತ್ತು ಅವರ ಸಾಧನೆಗಳು ನಮ್ಮೆಲ್ಲರಿಗೂ ಪ್ರೇರಣೆ ಆಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ನಮಸ್ಕಾರ.